ಬಂಧುಗಳೇ ನಮಸ್ಕಾರ, ನಾನು ನಿಮ್ಮ DVG Voice Kariyappa. ಇವತ್ತು ಈ ವರದಿಯನ್ನ ಕರ್ನಾಟಕದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ನೋಡಲೇಬೇಕು. ಯಾಕೆ ಅಂತ ಹೇಳಿದ್ರೆ, ಕರ್ನಾಟಕದಲ್ಲಿ ಸರ್ಕಾರಿ ಹುದ್ದೆಯಲ್ಲಿರ್ತಕ್ಕಂಥ ನೌಕರರು ಮಾಡಲೇಬೇಕಾದಂಥ ಕೆಲಸಗಳು ಇಂಥವು ಅಂತ ಹೇಳಿ ಆದೇಶವನ್ನ ಹೊರಡಿಸುತ್ತೆ ಸರ್ಕಾರ. ಅಂತ ಆದೇಶದಲ್ಲಿರ್ತಕ್ಕಂಥ ಆದೇಶವನ್ನು ಕಾಪಾಡಲಿಕ್ಕೆ ಆಗಲ್ಲ ಅಂತ ಹೇಳಿದ್ಮೇಲೆ ಅವರು ಆ ಒಂದು ಪೋಸ್ಟಿಂಗ್ ಅಲ್ಲಿ ಇರಬಾರ್ದು. ಇದು ಎಲ್ಲ ಮೀಡಿಯಾದವರು ಪ್ರಶ್ನೆ ಮಾಡಿದ್ರೆ ಅದು ಮೀಡಿಯಾದ್ದು ಇನ್ಫ್ಯಾಕ್ಟ್ ಅಥವಾ ಶ್ರುತಿಫಲ ಅಂತ ಹೇಳ್ಬೋದು. ಇದು ಜನರು ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಇರಬೇಕಾಗಿರ್ತಕ್ಕಂಥ ಅಧಿಕಾರಿಗಳು ರಾಜಕಾರಣದಲ್ಲಿ ಬ್ಯುಸಿ ಆಗ್ಬಿಟ್ಟಿದ್ದಾರೆ. ಇವತ್ತು ರಾಜಕಾರಣಿಯ ಮನೆಯ ಮುಂದೆ ಈ ಅಧಿಕಾರಿಗಳು IAS, IPS, KAS, BA, PUC, SSLC ಅಂದ್ರೆ ಪಿವಾನ್ನಿಂದ ಹಿಡಿದು ಜವಾನನವರೆಗೂ ರಾಜಕಾರಣಿಗಳ ಮನೆಯ ಮುಂದೆ ನಿಲ್ಲುವಂತ ಪರಿಸ್ಥಿತಿ ಉಂಟಾಗಿದೆ. ಇದು ಬದಲಾವಣೆ ಆಗಬೇಕು. ಯಾವ ರೀತಿ ಬದಲಾವಣೆ ಆಗಬೇಕು ಅಂತ ಹೇಳಿದ್ರೆ, ಹಳ್ಳಿಗಳಲ್ಲಿ ಗ್ರಾಮ ಪಂಚಾಯಿತಿಯ ಸದಸ್ಯರು ಅಂತ ಏನು ಆಯ್ಕೆ ಆಗ್ತಾರಲ್ಲ, ಅವ್ರ ಕೆಲಸ ಏನು ಅಂತ ಮೊದಲು ಅವರಿಗೆ ಓಟ್ ಹಾಕಿ ಗೆಲ್ಸ್ತಕ್ಕಂಥ ಜನಕ್ಕೆ ಗೊತ್ತಿರಬೇಕು. ಇಲ್ಲಿ ಮೊನ್ನೆ ರೀಸೆಂಟ್ ಆಗಿ ಸುಪ್ರೀಂ ಕೋರ್ಟ್ ಒಂದು ಆದೇಶ ಹೊರಡಿಸುತ್ತೆ, ಗ್ರಾಮ ಪಂಚಾಯಿತಿಯಲ್ಲಿ ಯಾವುದೇ ಪಕ್ಷದ ಚಿಹ್ನೆಯನ್ನು ಉಪಯೋಗಿಸುವಂತಿಲ್ಲ. ಕಾಂಗ್ರೆಸ್ ಆಗಿರ್ಲಿ, ಬಿಜೆಪಿ ಆಗಿರ್ಲಿ, JDS ಆಗಿರ್ಲಿ, ಯಾವ ಪಕ್ಷದ ಚಿಹ್ನೆಯನ್ನು ಸಹ ಉಪಯೋಗಿಸುವಂತಿಲ್ಲ ಅಂತ ಸುಪ್ರೀಂ ಕೋರ್ಟ್ ಆದೇಶ ಆಗಿದೆ. ಆದ್ರೆ ಇಲ್ಲಿ ಎಲೆಕ್ಷನ್ ನಲ್ಲಿ ನಿಂತ್ಕೊಳ್ತಕ್ಕಂಥ ಮೆಂಬರ್ಗಳು ಮೇಲ್ಗಡೆಯಿಂದ ಏನಾದ್ರೂ ದೊಡ್ಡ ಇನ್ಫ್ಲೂಯೆನ್ಸ್ ಮಾಡಿಕೊಂಡು ಊರು ಉದ್ಧಾರ ಮಾಡ್ತಾರಲ್ಲ ಅಂತ ಜನರು ನಂಬಿದ್ದೇ ನಂಬಿದ್ದು, ಓಟ್ ಹಾಕಿದ್ದೇ ಹಾಕಿದ್ದು. ಆದ್ರೆ ಅವರೆಲ್ಲ ಅವರವರ ಬೇಳೆಗಳನ್ನ ಬೇಯಿಸ್ಕೊಳ್ಳಕ್ ಮಾತ್ರ ಈ ಗ್ರಾಮ ಪಂಚಾಯತಿ ಎಲೆಕ್ಷನ್ ನಿಲ್ತಾರೆ. ಬಟ್ ಗ್ರಾಮ ಪಂಚಾಯತಿ ಯಾವ ರೀತಿ ಮುಂದುವರಿಬೇಕು, ಗ್ರಾಮ ಪಂಚಾಯತಿಗೆ ಯಾವ ರೀತಿ ಅನುದಾನ ಬರುತ್ತೆ, ಗ್ರಾಮ ಪಂಚಾಯತಿಯಲ್ಲಿ ಯಾವ ರೀತಿ ಕೆಲಸ ತಗೋಬೇಕು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆಗಿ ಸ್ಟೋರಿನ ನಾನು ನಿಮಗೆ ತಿಳಿಸ್ತೀನಿ. ಆದ್ರೆ ಇವತ್ತಿನ ಉದ್ದೇಶ ಸರ್ಕಾರಿ ಅಧಿಕಾರಿಗಳು, ನಾನು ಅವರಿಗೆ ಟಾರ್ಗೆಟ್ ಅಲ್ಲ. ಸರ್ಕಾರಿ ಅಧಿಕಾರಿಗಳು ರಾಜಕಾರಣಿಗಳ ಮಾತುಗಳನ್ನು ಕೇಳಿಕೊಂಡು ಕೆಲವೊಂದು ಪಂಚಾಯಿತಿಗಳಲ್ಲಿ ಇವತ್ತಿಗೂ ಪರ್ಮನೆಂಟ್ PDO ಇಲ್ಲ, ಪರ್ಮನೆಂಟ್ ಸೆಕ್ರೆಟರಿ ಇಲ್ಲ, ಪರ್ಮನೆಂಟ್ ಕಂಪ್ಯೂಟರ್ ಆಪರೇಟರ್ ಇಲ್ಲ, ಪರ್ಮನೆಂಟ್ ವಿಲೇಜ್ ಅಕೌಂಟೆಂಟ್ ಇಲ್ಲ. ಮತ್ತೆ ಒಂದು ಪಂಚಾಯತಿಯಲ್ಲಿ ಇರಬೇಕಾಗಿರ್ತಕ್ಕಂಥ ನಾಲ್ಕು ಅಂಗಗಳಿವು.
ಗ್ರಾಮೀಣಾಭಿವೃದ್ಧಿ PDO, secretary ಇವರೆಲ್ಲ ಇಲ್ಲ ಅಂತ ಹೇಳಿದ್ರೆ ಮತ್ತೆ ಯಾರಿಗೆ ಕೇಳಬೇಕು? ಆ ಗ್ರಾಮ ಪಂಚಾಯಿತಿಯಲ್ಲಿ ಮೆಂಬರ್ಗಳು ಅನಿಸ್ಕೊಂಡಿರ್ತಕ್ಕಂಥವ್ರು ಏನ್ ಕೆಲಸ ಮಾಡಬೇಕು? ಅವ್ರು ಏನಾದ್ರೂ ಎಸ್ಟಿಮೇಷನ್ ಕಾಪಿ ಹಾಕಿದ್ರೆ ತಾನೇ ಊರು ಇಂಪ್ರೂವ್ಮೆಂಟ್ ಆಗೋದು. ಇಷ್ಟು ವರ್ಷಗಳಿಂದ ಏನು ರಾಜಕೀಯ ಮಾಡ್ಕೊಂತ ಬಂದಿದ್ದಾರೆ ಗ್ರಾಮ ಪಂಚಾಯಿತಿಯಲ್ಲಿ, ಅದು ಇನ್ ಮುಂದೆ ನಡೆಯಲ್ಲ. ಯಾಕೆಂದ್ರೆ ಜನರು ಬುದ್ಧಿವಂತರಾಗಬೇಕು. ಜನರು ಬುದ್ಧಿವಂತರಾಗಬೇಕು ಅಂತ ಹೇಳಿದ್ರೆ ಜನರಿಗೆ ಸರಿಯಾದ ಮಾಹಿತಿಯನ್ನು ಮುಟ್ಟಿಸುವಂತ ಒಂದು ತಂಡ ರೆಡಿಯಾಗಿದೆ. ಆ ತಂಡಕ್ಕೆ ಜನರೇ ಸಪೋರ್ಟ್ ಮಾಡಬೇಕು. ಪ್ರತಿ ಗ್ರಾಮ ಪಂಚಾಯಿತಿಯಲ್ಲೂ ಸಹ ಅರಿವಿನ ಕಾರ್ಯಕ್ರಮ ನಡಿಬೇಕು. ಸರ್ಕಾರ ಅಂದ್ರೇನು, ರಾಜಕಾರಣಿಗಳು ಅಂದ್ರೆ ಏನು, ಪ್ರಜಾಪ್ರಭುತ್ವ ಅಂದ್ರೆ ಏನು, SC ಅಂದ್ರೆ ಏನು, ST ಅಂದ್ರೆ ಏನು, OBC ಅಂದ್ರೆ ಏನು, ಅಟ್ರಾಸಿಟಿ ಅಂದ್ರೆ ಏನು, ಪೊಲೀಸ್ ಇರೋದು ಅದಕ್ಕೆ, ಇವೆಲ್ಲವನ್ನು ತಿಳ್ಕೋಬೇಕು. ಆವಾಗ ಮಾತ್ರ ಒಂದು ಗ್ರಾಮ ಪಂಚಾಯಿತಿ ಯಾವ್ದಾದ್ರೂ ಆಗಿರ್ಬೋದು, ಹಳ್ಳಿ ಇದ್ರೆ ಹೋಬಳಿ, ಹೋಬಳಿ ಇದ್ರೆ ತಾಲೂಕ್, ತಾಲೂಕ್ ಇದ್ರೆ ಜಿಲ್ಲೆ, ಜಿಲ್ಲೆ ಇದ್ರೆ ರಾಜ್ಯ, ರಾಜ್ಯಗಳಿದ್ರೆ ದೇಶ. ನೋಡಿ, ಎಲ್ಲಿಂದ ಹೋದ್ರೂ ಹಳ್ಳಿಗಳಿಂದಲೇ ಭಾರತ, ಹಳ್ಳಿಗಳಿಂದಲೇ ದೇಶ, ಎಲ್ಲವೂ ನಮಗೆ ಗೊತ್ತಿರುತ್ತೆ. ಆದ್ರೂ ಸಮೇತ ನಾವೇನು ತಲೆ ಕೆಡಿಸ್ಕೊಳ್ಳಲ್ಲ. ಕಾರಣ ನಮ್ಮಲ್ಲಿರ್ತಕ್ಕಂಥ ಮೂಢನಂಬಿಕೆ. ರಾಜಕಾರಣಿಗಳಿಗೆ ಯಾರಾದ್ರೂ ಸ್ವಲ್ಪ ಧ್ವನಿ ಎತ್ತಿ ಮಾತಾಡಿದ್ರು ಅಂತ ಹೇಳಿದ್ರೆ ಅವನು ಯಾರ ಮಾತು ಕೇಳ್ತಾನೆ, ತಣ್ಣಗ್ ಮಾಡಿ ಅವನ್ನ ಇಂಪ್ರೂವ್ಮೆಂಟ್ ಮಾಡಕ್ ಹೇಳ್ಬೇಡಿ. ಗ್ರಾಮ ಪಂಚಾಯತಿ ಮೆಂಬರ್ ಆದವರು ಯಾವುದೇ ರಾಜಕೀಯ ಪಕ್ಷಕ್ಕೆ ಸೀಮಿತವಾಗಿ ಕೆಲಸ ಮಾಡಬಾರ್ದು. ಮಾಡಿದ್ದೇ ಸರಿ ಆಯ್ತು ಅಂದ್ರೆ ಆ ಊರಿಗೆ ಏನ್ ಬೇಕೋ ಆ ಕೆಲಸನಾದ್ರೂ ಮಾಡ್ಕೊಡ್ಬೇಕು. ಈ ಕಡೆ ಅದನ್ನೂ ಮಾಡ್ಕೊಡಲ್ಲ, ಇತ್ತ ಊರನ್ನು ಒಂದಾಗ್ಲಿಕ್ಕೆ ಬಿಡೋದಿಲ್ಲ. ಎಷ್ಟು ಸರ್ಕಾರಿ ಶಾಲೆಯಲ್ಲಿ ನಿಮ್ಮ ಮಕ್ಕಳುಗಳು ಓದ್ತಾ ಇದ್ದಾರೆ ಹೇಳಿ? ಎಷ್ಟು ಸರ್ಕಾರಿ ಶಾಲೆಯಲ್ಲಿ ಸರಿಯಾದ ಪೋಷಕರು ಅಧ್ಯಕ್ಷರುಗಳಾಗಿದ್ದಾರೆ ಹೇಳಿ? SDMC ಅಧ್ಯಕ್ಷರಾಗಿದ್ದಾರೆ ಹೇಳಿ? ಅದರಲ್ಲೂ ಸಮೇತ ರಾಜಕೀಯ. ನಮ್ಮ ಯುವ ಪೀಳಿಗೆಯನ್ನು ಬದಲಾವಣೆ ಮಾಡಬೇಕಾಗಿರ್ತಕ್ಕಂಥ ಎಜುಕೇಶನ್, ಶಿಕ್ಷಣ, ಆ ಶಿಕ್ಷಣದಲ್ಲೂ ಸಹ ಮೋಸ ಆಗ್ತಾ ಇದೆ ಅಂತ ಹೇಳಿದ್ರೆ ಇನ್ನು ಯಾವ ರೀತಿ ಬದಲಾವಣೆ ಆಗುತ್ತೆ? ಇದನ್ನ ನಾವು ಯಾರಿಗೆ ಹೇಳ್ಬೇಕು? ಡಿಸ್ಟಿಕ್ ಆಫೀಸರ್ಸ್ಗಳಿಗೆ ಹೇಳಿದ್ರೆ ಸರ್ ನಿಮಗೆ ಗೊತ್ತಲ್ಲ ಅಂತ ಹೇಳ್ತಾರೆ. ಇತ್ತ ನಾನು ಮೀಡಿಯಾದ ನಾವು ಕೇಳಲು ಅಥವಾ RTI ಕಾರ್ಯಕರ್ತನ ಕೇಳಲು ಅಥವಾ ಕನ್ನಡ ಪರ ಸಂಘಟನೆ ಒಕ್ಕೂಟದ ವತಿಯಿಂದ ಕೇಳಲು ಅಥವಾ ಸಂಘಟನೆಯಿಂದ ಕೇಳಲು ಅಥವಾ ಒಬ್ಬ ಕಾಮನ್ ಮ್ಯಾನ್ ಕೇಳಲು. ಯಾಕೆ ಅಂತ ಹೇಳಿದ್ರೆ ಈ 1-2 ವರ್ಷದಿಂದ ನಾನು ಹೋರಾಟ ಮಾಡ್ಕೊಂಬಂದು ಈ ವಿಚಾರವನ್ನು ನಿಮಗೆ ತಿಳಿಸ್ತಾ ಇಲ್ಲ.
ಹಾಸ್ಟೆಲ್ಸ್ಗಳಲ್ಲಿ ಸೌಲಭ್ಯಗಳಿಲ್ಲ. ಕೆಲವು ಹಾಸ್ಟೆಲ್ಸ್ಗಳಿಗೆ ಮಹಿಳೆಯರು ಕರ್ಕೊಂಡು ನಾನು ವಿಸಿಟ್ಗೆ ಹೋದಾಗ ಒಳಗಡೆ ಬಾತ್ರೂಮ್ ಅಲ್ಲಿ ಸಮೇತನು ಕಿಟಕಿಗಳಿಲ್ಲ. ಆ ಕಿಟಕಿಗಳ ಮುಖಾಂತರ ಹುಳುಗಳು ಬೆಳ್ಕೊಂಡು ಒಳಗಡೆ ಬಂದಿದೆ. ಹೊರಗಡೆ ಕಾಂಪೌಂಡ್ ಇಂದ ಒಳಗಡೆ ಬರ್ತಾ ಇದೆ. ಅದರಲ್ಲಿ ಏನಾದ್ರೂ ಜೊತೆಗೆ ಹುಳ ಉಪ್ಪಡೆ ಬಂದ್ರೆ ಹೇಗೆ? ಬರೇ ಲೇಡೀಸ್ ಹಾಸ್ಟೆಲ್ ಈ ಗೋಲ್ಗಳಿದ್ದಾವೆ. ಬಾಯ್ಸ್ ಹಾಸ್ಟೆಲ್ನಲ್ಲಿ ಬಾತ್ರೂಮ್ಗಳು ಸರಿ ಇಲ್ಲ, ಅವರಿಗೆ ಸರಿಯಾದ ಮಾಹಿತಿಗಳು ಕೊಡ್ತಾ ಇಲ್ಲ, ಫುಡ್ಡಿನ ಕೊರತೆ ಬಹಳ ಇದೆ. ಒಂದು ಎರಡು ಸಮಸ್ಯೆ ಅಲ್ಲ, ನಾವೇನಾಗ್ತಾ ಇದೀವಿ, ಸಮಸ್ಯೆಗಳನ್ನ ಬಗೆಹರಿಸ್ಕೊಂಡು ಹೋಗ್ತಾ ಇಲ್ಲ, ಸಮಸ್ಯೆಗಳ ಮೇಲೆ ಸಮಸ್ಯೆಗಳು ಮಾಡ್ಕೊಂತ ಹೊರಟಿದೀವಿ. ಬಟ್ ಇಲ್ಲಿ ಸಮಸ್ಯೆ ಮಾಡ್ತಾ ಇರೋದು ಯಾರು? ಅಧಿಕಾರಿಗಳ, ರಾಜಕಾರಣಿಗಳ? ಯಾರು ಸಮಸ್ಯೆ ಮಾಡ್ತಾ ಇರೋದು? ಹೋರಾಟಗಾರರು. ಎಲ್ಲ ಹೋರಾಟಗಾರರು ಅಲ್ಲ, ಎಲ್ಲ ಪತ್ರಿಕೋದ್ಯಮನೂ ಅಲ್ಲ, ಎಲ್ಲ ಡಿಪಾರ್ಟ್ಮೆಂಟು ಅಲ್ಲ. ಸ್ವಲ್ಪ ಅದಕ್ಕೆ ಅಂತಲೇ ಮೀಸಲಿಟ್ಟಿರ್ತಕ್ಕಂಥ ಕೆಲವು ಸಂಘಟನೆಗಳು, ಹಾಸ್ಟೆಲ್ಸ್ಗಳಲ್ಲಿ ಮಾಮೂಲಿ ಫಿಕ್ಸ್ ಮಾಡ್ಕೊಂಡಿರ್ತಕ್ಕಂಥ ಖದೀಮರು, ಚೋರರು, ಸುಳ್ಳರು, ಭ್ರಷ್ಟರು, ಶಿಕ್ಷಣ ಸಿಗುವಂತ ಜಾಗದಲ್ಲಿ ಮಾಮೂಲಿ ತಿಂತ ಇರ್ತಕ್ಕಂಥ ಹೈವೈದ್ಯರು, ಮುಟ್ಟಾಳರು. ಅಲ್ಲಿ ಆ ಮಕ್ಕಳಿಗೆ ಏನ್ ಸಿಗಬೇಕು, ಆ ಸವಲತ್ತು ಸಿಗ್ತಾ ಇದೆಯಾ ಇಲ್ಲ ಅಂತ ಕೇಳಲಿಕ್ಕೂ ಲಾಯಕ್ಕಿಲ್ಲದ ಲೋಫರ್ಸು. ಇನ್ನು ಯಾವ ಯಾವ ಭಾಷೆಯಲ್ಲಿ ಹೇಳ್ಬೇಕು ನಮಗೆ ಗೊತ್ತಾಗ್ತಾ ಇಲ್ಲ. ಹಾಕಿ, ನಿಮಗೂ ಮಾನವೀಯತೆ ಇದೆಯಲ್ಲ, ನಿಮಗೂ ಆ ಮಕ್ಕಳಿಗೆ ಒಳ್ಳೇದು ಮಾಡಬೇಕು ಅನ್ನೋ ಆಸೆ ಇದೆಯಲ್ಲ, ನಿಮಗೂ ಸರ್ಕಾರಿ ಶಾಲೆಗಳು, ಸರ್ಕಾರಿ ಆಸ್ಪತ್ರೆಗಳು ಚೆನ್ನಾಗಿ ನಡಿಬೇಕು ಅಂತ ಆಸೆ ಇದೆಯಲ್ಲ, ಮಾಡಿ. ಎಲ್ಲದನ್ನು ಒಬ್ಬರೇ ಮಾಡೋಕ್ಕಾಗುತ್ತಾ? ನನಗೇನಾದ್ರೂ ಸರ್ಕಾರಿ ಸಂಬಳ ಬರುತ್ತಾ? ಸರ್ಕಾರಿ ಸಂಬಳ ಬರ್ತಕ್ಕಂಥ ವ್ಯಕ್ತಿಗಳೇ ಇವತ್ತು ಕುತ್ಕೊಂಡು ತಿಂತಾ ಇದ್ದಾರೆ. ನಾವು ಪ್ರೈವೇಟ್ ವರ್ಕರ್ಸ್, ನಿಮ್ಮ ಸೇವೆ ಮಾಡಬೇಕು ಅಂತ ಬಂದಿರತಕ್ಕಂಥ ಸೇವಕರು. ನೀವು ಸಹಾಯ ಮಾಡದೆ ಯಾರು ಮಾಡ್ಬೇಕು ನಮಗೆ? ಯಾರೋ ಹೇಳ್ತಾರೆ, ಏ ಅವರಷ್ಟೇ ಮಾತಾಡೋದಷ್ಟೇ, ಕೆಲಸ ಏನು ಮಾಡ್ತಾ ಇಲ್ಲ. ಕೆಲಸ ಮಾಡೋದನ್ನ ನಿಮಗೆ ಹೇಳ್ಬೇಕಾ ಸ್ವಾಮಿ? ಒಂದೇ ಒಂದ್ಸಲ DVG Voice ಅಂತ ಹೊಡಿರಿ, ನನ್ನ ಕೆಲಸ ಏನು ಅಂತ ಗೊತ್ತಾಗುತ್ತೆ. ಯಾರು ಮಾಡದೇ ಇರ್ತಕ್ಕಂಥ ಕೆಲಸ ನಾನು ಮಾಡ್ತಾ ಇದ್ದೀನಿ ಅಂತಲ್ಲ, ಏನ್ ಕೆಲಸ ಮಾಡ್ತಾ ಇದ್ದೀನಿ ಅದನ್ನ ಪ್ರಾಮಾಣಿಕವಾಗಿ ಜನರಿಗೆ ಮುಟ್ಸುವಂತ ಕೆಲಸ ಮಾಡ್ಬೇಕು. ಎಲ್ಲೋ ಅರ್ಧಂಬರ್ಧ ಮಾಡಿಬಿಟ್ಟು ಅರ್ಧಂಬರ್ಧ ಸೆಟ್ಲ್ಮೆಂಟ್ ಮಾಡ್ಕೊಳ್ಳೋನಲ್ಲ ನಾನು ಹೋರಾಟಗಾರ. ಮತ್ತು ನನ್ನ ಬಗ್ಗೆ ಅಲ್ಲಿ ಕಂಪ್ಲೇಂಟ್ಗಳನ್ನೇ ಹೇಳ್ತಾರೆ ಅಧಿಕಾರಿಗಳ ಹತ್ರ. ನಾನು ಇವತ್ತಿಗೂ ಯಾರ ಹತ್ರನೂ 1 ರೂಪಾಯಿ ಲಂಚ ಇಸ್ಕೊಂಡಿಲ್ಲ, ಇಸ್ಕೊಳ್ಳಲ್ಲ. ಹೇಳ್ತೀನಿ, ಬದಲಾಗಿ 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 3 ಸಲ ಹೇಳ್ತೀನಿ. ಬದಲಾಗ್ಲಿಲ್ಲ ಅಂತ ಹೇಳಿದ್ರೆ ನಾನು ಅದನ್ನ ಬದಲಾವಣೆ ಮಾಡ್ತೀನಿ. ನನ್ನ ತಂಡ ಇದೆ, ನನ್ನ ಜೊತೆಯಲ್ಲಿ ಇರ್ತಕ್ಕಂಥ ನೀವುಗಳಿದ್ದೀರಾ. ನನ್ನನ್ನ ಯಾರೂ ಟಾರ್ಗೆಟ್ ಮಾಡೋಕ್ಕಾಗಲ್ಲ, ನನ್ನನ್ನು ಯಾರೂ ಖರೀದಿನೂ ಮಾಡೋಕ್ಕಾಗಲ್ಲ. ಯಾಕೆ ಅಂತ ಹೇಳಿದ್ರೆ ಅವ್ರು ನಮ್ ಜೀವನ ಮಾಡೋದು ನಾನು. ಇಲ್ಲಿ ಯಾವುದೋ ಲೀಡರ್ಸ್ಗಳು ನಂಬ್ಕೊಂಡು ಜೀವನ ಮಾಡ್ತಾ ಇಲ್ಲ, ಇಲ್ಲಿ ಯಾವುದೋ ದುಡ್ಡು ಕೊಡೋದು ನಂಬ್ಕೊಂಡು ಜೀವನ ಮಾಡ್ತಾ ಇಲ್ಲ. ಸರ್ಕಾರದ ಕೆಲಸ ದೇವರ ಕೆಲಸ, ಸರ್ಕಾರದ ಕೆಲಸ ಜನರ ಕೆಲಸ. ಜನರಿದ್ರೆ ಸರ್ಕಾರ, ಸರ್ಕಾರ ಇದ್ರೆ ರಾಜಕಾರಣಿಗಳು. ಯಾರ ಕೆಲಸ ಯಾರು ಮಾಡಬೇಕು? ಈ ರಾಜಕಾರಣಿಗಳು ಬರೋದೇ ಜನಗಳು ಸೇವೆ ಮಾಡ್ಲಿಕ್ಕೆ, ಈ ಅಧಿಕಾರಿಗಳು ಬರೋದು ಜನಗಳು ಸೇವೆ ಮಾಡ್ಲಿಕ್ಕೆ. ಈ ರಾಜಕಾರಣಿ ದೊಡ್ಡವರ, ಸರ್ಕಾರ ದೊಡ್ಡದ, ಜನರು ದೊಡ್ಡವರ? ಈ ಜನರಿರೋದ್ರಿಂದ ತಾನೇ ಇವೆರಡು ಅಂಗಗಳು ಬಂದಿರೋದು. ಯಾವತ್ತು ಜನರೇ ದೇವರಾಗ್ತಾರೆ. ಇವತ್ತು ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳು ಸಹ ಈ ನಮ್ಮ ಜನರ ಮೇಲೇನೆ ಜೀವನ ಮಾಡ್ತಾ ಇರೋದು. ದಯವಿಟ್ಟು ಯಾರೋ ಹೇಳ್ತಾರೆ, ಯಾರೋ ಮಾಡ್ತಾರೆ, ನನ್ನ ಮೇಲೆ ಡೌಟ್ ಇದೆಯಾ, ನನ್ನ ಮೇಲೆ ಅನುಮಾನ ಇದೆಯಾ, ನನ್ನ ಮೇಲೆ ನಂಬಿಕೆ ಅಲ್ವಾ, ಕೆಳಗಡೆ ನನ್ನ ನಂಬರ್ ಬರುತ್ತಲ್ಲ, ಆ ನಂಬರಿಗೆ ಕರೆ ಮಾಡಿ. ನಾನು ಅಕಸ್ಮಾತ್ ಫೋನ್ ತೆಗಿಲಿಲ್ವಾ, ಕೆಳಗಡೆ ವಾಟ್ಸಪ್ ನಂಬರಿಗೆ ಚಾಟ್ ಮಾಡಿ. ವಾಟ್ಸಪ್ ನಂಬರಿಗೆ ನಿಮ್ಮೂರಿನ ಮಾಹಿತಿ, ನಿಮ್ಮ ಮಾಹಿತಿ ಯಾವುದೇ ಇದ್ರೂ, ಎಂಥ ವ್ಯಕ್ತಿಯು ಅದರಿಂದ ಇದ್ರೂ ದಾಖಲಾತಿ ಕರೆಕ್ಟ್ ಆಗಿದ್ರೆ ಬಿಡೋ ಮಾತೇ ಇಲ್ಲ. ಅದು ಎಂಥ ವ್ಯಕ್ತಿನೇ ಆಗಿರ್ಲಿ, ಎಂಥ ಅಧಿಕಾರಿ ಆಗಿರ್ಲಿ, ದೊಡ್ಡ ರಾಜಕಾರಣಿ ಆಗಿರ್ಲಿ, ಇಲ್ಲ ದೊಡ್ಡ ಅಂಥವನೇ ಆಗಿರ್ಲಿ, ತಪ್ಪು ಮಾಡಿರೋನು ಶಿಕ್ಷೆ ಅನುಭವಿಸಲೇಬೇಕು ಎಂಬುದೇ ಈ DVG Voice ಸಿದ್ಧಾಂತ. DVG Voice ಅಂದ ತಕ್ಷಣನೇ ದೊಡ್ಡ ಮೀಡಿಯಾ ದುಡ್ಡು ಮಾಡಕ್ ಮಾಡ್ಕೊಂಡಿರೋದು ಅಂತ ತಿಳ್ಕೊಳಕ್ ಹೋಗ್ಬೇಡಿ. ವ್ಯಕ್ತಿಗಳಿಗೆ, ಜನರಿಗೆ ವಿಚಾರಗಳನ್ನ, ಮಾಹಿತಿಗಳನ್ನ ತಿಳಿಸೋದಕ್ಕೋಸ್ಕರ ಕಟ್ಟಿರ್ತಕ್ಕಂಥ ಜನರ ಕೋಟೆ ಆಲ್ ಡಿಸ್ಟಿಕ್ ವಾಯ್ಸ್, ಕರ್ನಾಟಕದ ಸಮಸ್ತ ಮಾಹಿತಿ ಕೇಂದ್ರ, ಕರ್ನಾಟಕದ ಸಮಸ್ತ ಸಮಗ್ರ ಮಾಹಿತಿ ಕೇಂದ್ರ. ಇಲ್ಲಿ ಕರ್ನಾಟಕದಲ್ಲಿರ್ತಕ್ಕಂಥ ಯಾವ ಒಂದು ಸಣ್ಣ ಬಡಾವಣೆಯಿಂದ ಬಂದರೂ ಸಮೇತ ಅದನ್ನು ಸ್ವೀಕರಿಸಿ ಅದಕ್ಕೆ ಏನು ಉತ್ತರ ಕೊಡಬೇಕೋ ಕೊಡ್ತಾ ಈ ವಿಡಿಯೋವನ್ನ ಇಲ್ಲಿ ಮುಗಿಸ್ತೀನಿ. ಇದು ಬರೀ ಒಂದು ಡಿಸ್ಟಿಕ್ಕಿಗೆ ಸೀಮಿತವಾದ ಚಾನಲ್ ಅಲ್ಲ. ಈ ಚಾನಲ್ಲು ನಿಮ್ಮ ಧ್ವನಿ, ನಿಮ್ಮ ಶಕ್ತಿ. ನಮಸ್ಕಾರ.